ವತಿಯಿಂದ ಇವತ್ತು ನಮ್ಮ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ವೇದಿಕೆ ಅಲಂಕರಿಸಿದ ಗಣ್ಯರು ಮತ್ತು ಇಲ್ಲಿ ಉಪಸ್ಥಿತಿ ಇರುವಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ನಮ್ಮ ಕುಟುಂಬದ ಅಭಿಮಾನಿಗಳೇ, ನಮ್ಮ ಕುಟುಂಬದ ಅಭಿಮಾನಿಗಳೇ ಮತ್ತು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಇಲ್ಲಿ ಬಂದಿರುವಂಥ ಎಲ್ಲ ಮತದಾರ ಬಂಧುಗಳೇ, ಈಗಾಗಲೇ ನಮ್ಮ ವೇದಿಕೆಯಲ್ಲಿದ್ದ ಹಿರಿಯ ನಾಯಕರೆಲ್ಲ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಚಲಾಯಿಸಬೇಕು ಅನ್ನೋದೊಂದು ವಿವರವಾಗಿ ಹೇಳಿದ್ದಾರೆ.
తీసేదాంట్లో మీరు తీసేదాంట్లో వెనకుండే వాళ్ళకి అడ్డమబ్బా.
ಈ ಸಂದರ್ಭದಲ್ಲಿ ನಾನೊಂದು ಕೆಲವು ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಡಲು ಇಚ್ಛೆ ಪಡ್ತೇನೆ. ಹತ್ತು ವರ್ಷದ ಮುಂಚೆ ಯು ಪಿ ಎ ಸರ್ಕಾರ ಆದಮೇಲೆ ಅಂದಿನ ಗುಜರಾತ್ ಪ್ರಧಾನಮಂತ್ರಿ ಮುಖ್ಯಮಂತ್ರಿಗಳು ಚುನಾವಣಾ ಪ್ರಚಾರದಲ್ಲಿ ಹೇಳಿದರು, ಇಡೀ ದೇಶವನ್ನು ದೋಚ್ಕೊಂಡಿರುವ ಕೆಲವು ಕೈಗಾರಿಕಾ ಉದ್ಯಮಿಗಳು, ರಾಜಕಾರಣಿಗಳು ಅವರು ಹಣವನ್ನು ವಿದೇಶಿ ಬ್ಯಾಂಕ್ಗಳಲ್ಲಿ ಇಟ್ಟಿದ್ದಾರೆ, ಬ್ಲ್ಯಾಕ್ ಮನಿ ಅಂದರೆ ಕಪ್ಪು ಹಣ, ಅದನ್ನೆಲ್ಲ ಅವರು ಪ್ರಧಾನಮಂತ್ರಿಗೆ ಆದಮೇಲೆ ವಾಪಸ್ ಭಾರತಕ್ಕೆ ತಂದು ಭಾರತೀಯರ ಪ್ರತಿಯೊಂದು ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತೇಳಿ ಹೇಳಿದರು, ಆಶ್ವಾಸನೆ ಕೊಟ್ಟರು. ಇದು ನಡೆದು ಸುಮಾರು ಹತ್ತು ವರ್ಷಗಳಾಯಿತು. ಇವತ್ತಿನವರೆಗೂ ಅದರ ಬಗ್ಗೆ ಏನು ಸುದ್ದಿನೇ ಇಲ್ಲ. ತದನಂತರ ಇನ್ನೊಂದು ಮಾತು ಹೇಳಿದ್ರು ಅವರು, ಈಗ ಯು ಪಿ ಎ ಸರ್ಕಾರ ಸರಿಯಾಗಿ ನಡೆಸದೇ ಇರೋದ್ರಿಂದ ದೇಶದಲ್ಲಿ ತುಂಬ ರೈತರಿಗೆ ಅನ್ಯಾಯ ಆಗಿದೆ, ಅವರು ಅಧಿಕಾರಕ್ಕೆ ಬಂದರೆ ರೈತರಿಗೆ ಅವರಿಗೆ ಒಂದು ದುಪ್ಪಟ್ಟು ಸಂಪಾದಿಸುವ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನೀವೇ ನೋಡ್ತಾ ಇದ್ದೀರಿ, ಇಷ್ಟೊತ್ತು ನಮ್ಮ ರಘುನಾಥ ರೆಡ್ಡಿ ಅವರು ಹೇಳಿದ್ರು, ಹತ್ತು ವರ್ಷದಿಂದ ರೈತರಿಗೆ ಯಾವ ಥರ ಅನ್ಯಾಯ ಆಗಿದೆ, ಅವರ ಒಂದು ಪರಿಸ್ಥಿತಿ ಬಗ್ಗೆ ವಿವರವಾಗಿ ಅವ್ರು ತಿಳಿಸಿದ್ದಾರೆ. ಮೂರನೇ ಅಂಶ ಹೇಳಿದ್ರು ಆಗಿನ ಮುಖ್ಯಮಂತ್ರಿಗಳು, ಇಡೀ ದೇಶದಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ, ಒಂದು ಉದ್ಯೋಗ ಕ್ರಾಂತಿ ತರ್ತೀವಿ, ನಮ್ಮ ದೇಶದ ಯುವಕರಿಗೆ, ವಿದ್ಯಾವಂತರಿಗೆ ನಿರುದ್ಯೋಗ ಸಮಸ್ಯೆ ನಿವಾರಿಸ್ತೀವಿ ಅಂತ ಹೇಳಿದ್ರು. ಈಗ ನೋಡಿದ್ರೆ ನಾವು ಸುಮಾರು ಹತ್ತು ವರ್ಷಗಳಿಂದ ಎರಡು ಕೋಟಿ ಉದ್ಯೋಗಗಳು ಸೃಷ್ಟಿಯಾಗಿದೆ. ಅವರು ಹೇಳಿದ್ದು ವರ್ಷಕ್ಕೆ ಎರಡು ಕೋಟಿ. ಸೊ ಈ ಥರ ಆ ಒಂದು ಮೊದಲನೇ ಚುನಾವಣೆಯಲ್ಲಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು. ಅದಾದ್ಮೇಲೆ ತದನಂತರ ಚುನಾವಣೆಯಲ್ಲಿ ಅವರು ಹೇಳಿದ್ರು, ನಾನು ಈ ದೇಶದ ಚೌಕಿದಾರ್, ನಾನು ಈ ದೇಶದ ವಾಚ್ಮ್ಯಾನ್, ಈ ದೇಶದ ಸಂಪನ್ಮೂಲಗಳನ್ನು ಕಾಪಾಡುತ್ತೇನೆ, ಈ ದೇಶದ ಜನರ ಆಸ್ತಿ ಪಾಸ್ತಿಗಳನ್ನು ಕಾಪಾಡುತ್ತೇನೆ, ವಾಚ್ಮ್ಯಾನ್. ಅದೇ ವಾಚ್ಮ್ಯಾನು ಮತ್ತು ಅವರ ಸ್ನೇಹಿತರು, ನಾನು ಮೂರು ಉದಾಹರಣೆ ಕೊಡ್ತೀನಿ. ಅವ್ರ ಸ್ನೇಹಿತರು ಅದಾನಿ, ಅಂಬಾನಿ ಏನು ಮಾಡಿದ್ದಾರೆ ಲಾಸ್ಟ್ ನಾಲ್ಕೈದು ವರ್ಷದಿಂದ ಏನು ಮಾಡಿದ್ದಾರೆ? ದೇಶದ ಸಂಪನ್ಮೂಲಗಳನ್ನು ಈ ಕೇವಲ ಇಬ್ಬರು ಕೈಗಾರಿಕಾ ಉದ್ಯಮಿಗಳಿಗೆ ಪೂರ್ತಿ ಮಾಡಿಬಿಟ್ಟಿದ್ದಾರೆ. ದೇಶದ ಗೌರ್ಮೆಂಟ್ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸೇ ಅಲ್ಲದೆ ಪ್ರೈವೇಟ್ ಪ್ರೈವೇಟ್ ಆಗಿ ಯಾರಾದರೂ ಏನಾದರೂ ಕೈಗಾರಿಕಾ ಸ್ಥಾಪನೆ ಮಾಡಿದ್ದೆ ಇದ್ದಲ್ಲಿ ಅದು ಚೆನ್ನಾಗಿ ವ್ಯಾಪಾರ ಆಗ್ತಾ ಇದ್ದರೆ ಅದನ್ನು ಕೂಡ ಅದಾನಿ ಅಂಬಾನಿಗೆ ಮಾರೋ ಒಂದು ಪರಿಸ್ಥಿತಿ ಸೃಷ್ಟಿಸಿ ಅವ್ರಿಗೆ ಮಾಡಿಸ್ತಾ ಇದ್ದಾರೆ.
ಆಂಧ್ರ ಪ್ರದೇಶದಲ್ಲಿ ಕೃಷ್ಣಪಟ್ಟಣಂ ಪೋರ್ಟ್ ಅಂತ ಬಂತು. ಎಲ್ಲಿ ದೊಡ್ಡ ದೊಡ್ಡ ಹಡಗು ಬೇರೆ ದೇಶದಿಂದ ಏನೇನು ಸಾಮಗ್ರಿಗಳು ತರ್ತದೆ ಭಾರತ ದೇಶಕ್ಕೆ, ಅದು ಒಂದು ಕೃಷ್ಣಪಟ್ಟಣಂ ಪೋರ್ಟ್. ಅದನ್ನು ಸ್ಥಾಪಿಸಿದ್ದು ನವಯುಗ ಕಂಪನಿ. ಅವ್ರ ಮೇಲೆ ಒಂದು ಮೊನ್ನೆ ಚುನಾವಣೆ ಲಾಸ್ಟ್ ಪಾರ್ಲಿಮೆಂಟ್ ಎಲೆಕ್ಷನ್ ಆದ ತಕ್ಷಣ ಇಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ ಒಂದು ಕೇಸ್ ಹಾಕಿಸಿ ಅದೇ ಪೋರ್ಟನ್ನು ಅದಾನಿ ಅವರಿಗೆ ಅವ್ರ ಕೈಲಿ ಮಾರಿಸ್ಬಿಟ್ರು. ಸೊ ನಿಮ್ಮ ಮನೆ, ನೀವು ನಿಮ್ಮ ಮನೆಯಲ್ಲಿ ಇದ್ದೀರ, ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ನಿಮಗೇನೋ ನಿಮ್ಮ ಮೇಲೆ ಒಂದು ಸುಳ್ಳು ಕೇಸ್ ಹಾಕಿ ನಿಮ್ಮನ್ನು ನಿಮ್ಮ ಮನೆಯಿಂದಲೇ ಹೊರಗೆ ಓಡಿಸ್ತಾರೆ. ಅವರು ಆ ಜಮೀನನ್ನು, ಅವರು ಆ ಮನೆಯನ್ನು ಸ್ವಾಧೀನ ತಗೊಂಡ್ರು. ಇದು ಅವರು ಮಾಡ್ತಾ ಇರೋ ಒಂದು ಪಾಲಿಸಿ. ತದನಂತರ G V K airport, Mumbai ಏರ್ಪೋರ್ಟನ್ನು G V K ಅವರು ನಡೆಸ್ತಾ ಇದ್ದಾರೆ. ಅದನ್ನು ಉತ್ತೀರ್ಣ ಅದನ್ನು ಡೆವಲಪ್ ಮಾಡಿ ಅವರು ಇಷ್ಟು ವರ್ಷ ನಡೆಸಬೇಕು ಅಂತ ಕಾಂಟ್ರಾಕ್ಟ್ ಇತ್ತು. ಅದನ್ನು ಕೂಡ ಅಷ್ಟೇ, ಮೊನ್ನೆ ಕೋವಿಡ್ ಟೈಮಲ್ಲಿ ಜಿ ವಿ ಕೃಷ್ಣಾರೆಡ್ಡಿ ಅವರ ಮೇಲೆ ಒಂದು ಸುಳ್ಳು ಕೇಸ್ ಹಾಕಿ ಆ ಏರ್ಪೋರ್ಟನ್ನು ಕೂಡ ಅದಾನಿಯವರು ತಗೊಂಡ್ರು. ಈ ಥರ ದೇಶದ ಸಂಪನ್ಮೂಲಗಳಲ್ಲದೆ ಪ್ರೈವೇಟ್ ಕೈಗಾರಿಕಾ ಉದ್ಯಮಗಳನ್ನು ಕೂಡ ಅವರ ಪಕ್ಷದ ಜೊತೆ ಅವರ ಜೊತೆ ಇರೋ ಬಾಂಧವ್ಯ ಇರುವಂಥವ್ರಿಗೂ ಅವರು ಕೊಡಿಸ್ಕೊಡ್ತಾರೆ. ಪೇಟಿಎಂ ನೀವೆಲ್ಲರೂ ಕೇಳಿದ್ರಲ್ಲ, ಪೇಟಿಎಂ ಎಲ್ಲಾದರೂ ಏನಾದರೂ ಹಣ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಪೇಟಿಎಂ. ಆ ಪೇಟಿಎಂ ಮೇಲೆ ಕೂಡ ಕಳೆದ ಆರು ಏಳು ತಿಂಗಳ ಹಿಂದೆ ಒಂದು ಹೊಸ ನಿರ್ಬಂಧನ ಸೃಷ್ಟಿಸಿ ಸುಮಾರು ಸಾವಿರ ರೂಪಾಯಿ ಇದ್ದ ಸ್ಟಾಕ್ ಪ್ರೈಸಲ್ಲಿ ನೂರು ರೂಪಾಯಿ ತಂದರು. ತಂದ ಮೇಲೆ ಅದನ್ನು ಅಂಬಾನಿಯವರು ಪೇಟಿಎಂ ಕಂಪ್ನಿ ತಗೊಂಡ್ರು. ಈಗ ಮತ್ತೆ ಪೇಟಿಎಂ ಚಾಲನೆ ಬಂತು. ಈ ಥರ ಈ ಒಂದು ದೇಶದಲ್ಲಿ ಸ್ವತಂತ್ರವಾಗಿ ಯಾರಾದರೂ ಜೀವನ ಮಾಡ್ತಾ ಇದ್ರೆ ಕೈಗಾರಿಕೋದ್ಯಮಗಳನ್ನ ಅವರನ್ನು ಬೆದರಿಸಿ ಇಲ್ಲ ಸಲ್ಲದ ಕೇಸ್ ಹಾಕಿ ಇದೇ ಚೌಕಿದಾರ್ ಅಂತ ಆಗ ಏನು ಹೇಳಿದ್ರು ಅವರು ಅದನ್ನೆಲ್ಲ ಕಬಳಿಸಿ ನಮ್ಮ ಅವರ ಸ್ನೇಹಿತರಿಗೆ ಕೊಡಿಸಿ ನಮ್ಮ ಹಣವನ್ನು, ಈ they Bharat ದೇಶದ ಹಣವನ್ನು ತಗೊಂಡು ಮತ್ತೆ ವಿದೇಶಿ ಬ್ಯಾಂಕ್ಗಳಲ್ಲಿ ಇರೋ ಒಂದು ಪರಿಸ್ಥಿತಿ ಏರ್ಪಾಟು ಮಾಡಿದರು. ಈ ಥರ ಅವರು ಅಂದಿನಿಂದ ಇಂದುವರೆಗೂ ಸುಳ್ಳು ಹೇಳ್ಕೊಂಡೇ ಬರ್ತಾರೆ. ಅವರ ಜೊತೆಗೆ ಹಿಂದೆ ನಮ್ಮ ಸಿಂಧಿ ಸರ್ಕಾರದಲ್ಲಿದ್ದವರು ಕೂಡ ಜೊತೆಗೂಡಿ ಈಗ ಮೈತ್ರಿ ಅಭ್ಯರ್ಥಿಯನ್ನ ಇಲ್ಲಿ ಕೋಲಾರ ಕ್ಷೇತ್ರಕ್ಕೆ ಮತ್ತು ಇಡೀ ಕರ್ನಾಟಕಕ್ಕೆ ನಿಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಪರವಾಗಿ ನಮ್ಮ ಅಭ್ಯರ್ಥಿ K V Gautam, serial number ಒಂದು, ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಹಂತ ಹಂತವಾಗಿ ಬೆಳ್ಕೊಂಡು ಬಂದಿರುವಂಥ ವ್ಯಕ್ತಿ. ಅವರು ರಾಜಕೀಯ ಜೀವನವನ್ನು ವಿದ್ಯಾರ್ಥಿ ಕಾಂಗ್ರೆಸ್ ಅಂದರೆ ಎನ್ ಎಸ್ ಯು ಶುರು ಮಾಡಿದರು. ತದನಂತರ ಯುವ ಕಾಂಗ್ರೆಸ್ಸಲ್ಲಿ ಜನರಲ್ ಸೆಕ್ರೆಟರಿ ಕೃಷ್ಣ ಬೈರೇಗೌಡರು ಅಧ್ಯಕ್ಷರಾಗಿದ್ದಾಗ ಇವರು ಜನರಲ್ ಸೆಕ್ರೆಟರಿಯಾಗಿ ಅವರ ಜೊತೆ ಕಾರ್ಯನಿರ್ವಹಿಸಿದರು. ಅದಾದ ಮೇಲೆ ಜಿ ಪರಮೇಶ್ವರ್ ಅವರು ರಾಜ್ಯದ ಅಧ್ಯಕ್ಷರಾಗಿದ್ದಾಗ ಅವರು ಜನರಲ್ ಸೆಕ್ರೆಟರಿ ಆಗಿದ್ದರು. ಅದಾದ ಈಗ ಪ್ರಸ್ತುತವಾಗಿ Bengaluru Central District Congress Committee ಅಧ್ಯಕ್ಷರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇಪ್ಪತ್ತು ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇಪ್ಪತ್ತು ವರ್ಷಗಳಿಂದ ಸಕ್ರಿಯವಾಗಿ ದುಡಿತಾ ಇರುವಂಥ ವ್ಯಕ್ತಿ ಕೆ ವಿ ಗೌತಮ್. ಅಂತ ಒಬ್ಬ ಯಾವ ಒಂದು ಕಳಂಕ ಇಲ್ಲದಿರುವಂಥ ವ್ಯಕ್ತಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಅತಿ ಹೆಚ್ಚಿನ ಮತಗಳಿಂದ ಜಯಿಸುವಂತೆ ಮಾಡಬೇಕು ಅಂತ ತಮ್ಮಲ್ಲಿ ನನ್ನ ಸವಿನಯ ಪ್ರಾರ್ಥನೆ. ಯಾರೇ ಒಂದು ಕುಟುಂಬ ಸ್ವಾಭಿಮಾನದಿಂದ ಸ್ವೇಚ್ಛೆಯಿಂದ ಜೀವನ ಮಾಡಬೇಕು ಅಂದರೆ ಆ ಕುಟುಂಬದಲ್ಲಿ ವಿದ್ಯಾ ಒಂದು ಅವಕಾಶ ಇರಬೇಕು. ರೈತರಾಗಿದ್ದರೆ ಅವರು ವ್ಯವಸಾಯ ಮಾಡಿ ಅವರು ಮಾಡೋ ಒಂದು ವ್ಯವಸಾಯ ಇದಕ್ಕೆ ಒಳ್ಳೆ ಬೆಲೆ ಬರುವ ಒಂದು ಅವಕಾಶ ಇರಬೇಕು. ಇವೆಲ್ಲ ಒಬ್ಬ ನಮ್ಮ ಒಂದು ಸಮಾಜದಲ್ಲಿ ತುಂಬ ಅವಶ್ಯಕತೆ. ನಮ್ಮ ತಾತನವರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಪಾಲಿಟೆಕ್ನಿಕ್ ಸ್ಥಾಪಿಸಿದರು. ಇವತ್ತಿಗೆ ಅದು ಎಪ್ಪತ್ತೈದನೇ ವರ್ಷ ಪಾಲಿಟೆಕ್ನಿಕ್ ಸ್ಥಾಪನೆ ಆಗಿದೆ. ಆ ಒಂದು ಪಾಲಿಟೆಕ್ನಿಕ್ಕಲ್ಲಿ ಎಷ್ಟು ಜನ ಗ್ರಾಜ್ಯುಯೇಟ್ಸ್ ಆಗಿ, ಎಷ್ಟು ಜನ ಅವರು ಪ್ರಶಾಂತವಾಗಿ ಸಂಸಾರ ಮಾಡ್ತಾ ಇದ್ದಾರೆ, ಅವರ ಮಕ್ಕಳು ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ, ಈ ಒಂದು ಸಮಾಜದಲ್ಲಿ ಗೌರವದಿಂದ ಬದುಕಲಿಕ್ಕೆ ಅವಕಾಶ ಇದೆ. ಅದು ಉದ್ಯೋಗ ಸೃಷ್ಟಿ ಮಾಡೋ ಒಂದು ಅವಕಾಶ. ತದನಂತರ ಕಾಲೇಜ್, ಫಸ್ಟ್ ಗ್ರೇಡ್ ಕಾಲೇಜ್ ಆಗ ಇದ್ದ ಸರ್ಕಾರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಸೃಷ್ಟಿ ಮಾಡಬೇಕು, ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಅದಕ್ಕೆ ನೀವು ಗೌರ್ಮೆಂಟ್ ಸರ್ಕಾರದಿಂದ ಏನು ಮಾಡ್ತಾ ಇದ್ರಿ, ನಾನೇ ಮಾಡ್ತೀನಿ ಅಂತೇಳಿ ಮುನ್ಸಿಪಾಲ್ಟಿಯಿಂದ ಮುನ್ಸಿಪಲ್ ಕಾಲೇಜ್ ಅಂತ ಸ್ಥಾಪನೆ ಮಾಡಿದೆ. ಆ ಕಾಲೇಜಲ್ಲಿ ಕೂಡ ಈಗ ನೋಡಿದರೆ boys college, women's women's college ಎರಡು ಥರ ಆಗಿದೆ. ಈಗ ಶಿಕ್ಷಣ ಸಚಿವರಾದ ಮೇಲೆ ಸುಧಾಕರ್ ಅವರು ಎರಡೂ ಕಾಲೇಜುಗಳಿಗೆ ಸುಮಾರು ಹತ್ತತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನಲ್ಲಿರೋ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಒಳ್ಳೆಯ ಗುಣಮಟ್ಟದ ವಿದ್ಯಾಭ್ಯಾಸ ಸಿಗಬೇಕಾದ ಒಂದೇ ಗುರಿಯಿಂದ ಈ ಒಂದು ಕಾಲೇಜುಗಳಿಗೆ ಅನುದಾನ ಕೊಟ್ಟು ಅಲ್ಲಿ ಒಂದು ಒಳ್ಳೆ ಎಸ್ಟಾಬ್ಲಿಷ್ಮೆಂಟ್ ಮಾಡೋ ಒಂದು ಉದ್ದೇಶದಿಂದಲೇ ಇದೆಲ್ಲ ಮಾಡಿದ್ದಾರೆ. ತದನಂತರ ಇಂಜಿನಿಯರಿಂಗ್ ಕಾಲೇಜ್, ಸರ್ಕಾರದಲ್ಲಿ ಈಗ ಪ್ರಸ್ತುತವಾಗಿ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡೋ ಅವಕಾಶ ಇಲ್ಲ. ಆದರೆ ಇವರು ಸಚಿವರಾದಾಗ ನಮ್ಮ ಊರಿಗೆ ಇಂಜಿನಿಯರಿಂಗ್ ಕಾಲೇಜ್ ಬರಬೇಕಂದ್ರೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡಿ ಅಂದು ಆಂಜನೇಯ ರೆಡ್ಡಿಯವರು ಯಾವ ಥರ ಸರ್ಕಾರಿ ಕಾಲೇಜ್ ಮುಂದೆ ಅದನ್ನು ಮುನ್ಸಿಪಲ್ ಕಾಲೇಜ್ ಮಾಡ್ತೀನಿ ಅಂತ ಯಾವ ಥರ ಒಂದು ದಿಟ್ಟ ನಿರ್ಣಯ ತಗೊಂಡು ಫಸ್ಟ್ ಗ್ರೇಡ್ ಕಾಲೇಜ್ ಮಾಡಿದ್ರು, ಅದೇ ಥರ ಈ ಒಂದು ಇಂಜಿನಿಯರಿಂಗ್ ಕಾಲೇಜ್ ಕೂಡ ಅದು ಸರ್ಕಾರದಲ್ಲ, ಎಲ್ಲ ಇಂಜಿನಿಯರಿಂಗ್ ಕಾಲೇಜನ್ನ ನಿರ್ವಹಿಸುತ್ತಿರುವಂಥ ಯೂನಿವರ್ಸಿಟಿ ವಿಶ್ವೇಶ್ವರಯ್ಯ ಟೆಕ್ನಾಲಜಿ ಯೂನಿವರ್ಸಿಟಿ ಅಂತಿದೆ. ಆ ಒಂದು ಯೂನಿವರ್ಸಿಟಿ ವತಿಯಿಂದ ಕಾನ್ಸ್ಟಿಟ್ಯೂಯೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡಿದ್ರು. ಇದರಿಂದ ಏನಾಯಿತು? ಸರ್ಕಾರಕ್ಕೆ ಹಣದ ಒತ್ತಡ ಇರೋದಿಲ್ಲ. ವಿಶ್ವೇಶ್ವರಯ್ಯ ಟೆಕ್ನಾಲಜಿ ಯೂನಿವರ್ಸಿಟಿ ಅವರೇ ಖುದ್ದ ಚಿಂತಾಮಣಿಯಲ್ಲಿ ಈ ಒಂದು ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪಿಸ್ತಾ ಇದ್ದಾರೆ. ನಾವು ಜನರಿಗೆ ಒಂದು ಒಳ್ಳೆಯ ಕೆಲಸ ಮಾಡೋ ಉದ್ದೇಶ ಇರಬೇಕು, ಆಸೆ ಇರಬೇಕು, ದೂರದೃಷ್ಟಿ ಇರಬೇಕು. ಆಗ ಆಟೋಮೆಟಿಕ್ ದಾರಿ ಕಾಣಿಸುತ್ತೆ. ಸೊ ನಮ್ಮ ಈ ಭಾಗದ ಜನರಿಗೆ ಅವಕಾಶ ಕಲ್ಪಿಸಿಕೊಡಲು ಈ ಥರ ಒಂದು ದೂರದೃಷ್ಟಿಯಿಂದ ಬೇರೆ ನೇರವಾದ ದಾರಿ ಸಿಗದೇ ಇದ್ರೂ ಕೂಡ ಇನ್ನೊಂದು ದಾರಿಯಲ್ಲಿ ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡಲು ಅವಕಾಶ ಆಯಿತು. ಕಾಗತಿ ಸುತ್ತಮುತ್ತಲ ಕನ್ಸೆಪ್ಟಲ್ಲಿ ಒಂದು ಕೈಗಾರಿಕಾ ಪ್ರದೇಶ ಸ್ಥಾಪನೆ ಮಾಡಲು ಐನೂರ ಎಪ್ಪತ್ತೊಂದು ಎಕರೆ ಅಷ್ಟು ಜಾಗವನ್ನು ಮನೆಯೇ ನೋಟಿಫೈ ಆಗಿದೆ. ಸೊ ಇವೆಲ್ಲ ಉದ್ಯೋಗ ಸೃಷ್ಟಿ. ಯಾಕಂದರೆ ಹತ್ತು ವರ್ಷಗಳ ಹಿಂದೆ ಮುಂಚೆ ಪ್ರಧಾನಮಂತ್ರಿಗಳಾಗಕ್ಕೆ ಮುಂಚೆ ಅವರು ಒಂದು ಏನು ಹೇಳಿದ್ರು, ಅಷ್ಟು ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗಿಲ್ಲ. ನಮ್ಮ ಕೈಯಲ್ಲಿ ಇಲ್ಲಿ ಸಚಿವರಾದ ಸಚಿವರಾಗಕ್ಕೆ ಮುಂಚೆಗೂ ಮತ್ತು ಇವಾಗ ಕೂಡ ನಮ್ಮ ಭಾಗದಲ್ಲಿರೋ ಯುವಕರಿಗೆ, ವಿದ್ಯಾವಂತರಿಗೆ ಉದ್ಯೋಗ ಸೃಷ್ಟಿ ಆಗ ಮಾಡಬೇಕಂದ್ರೆ ಕೈಗಾರಿಕಾ ಸ್ಥಾಪನೆ ಆಗಬೇಕು. ಈ ಒಂದು ಕೈಗಾರಿಕಾ ಸ್ಥಾಪನೆ ಆಗಬೇಕಂದ್ರೆ ಈಗಿರೋ ಶಕ್ತಿಗಿಂತ ಇನ್ನೂ ಅತಿ ಹೆಚ್ಚು ಶಕ್ತಿ ನಮ್ಮ ಶಾಸಕರಿಗೆ, ಸಚಿವರಿಗೆ ನಾವು ಕೊಡಬೇಕಾಗಿದೆ. ಆ ಶಕ್ತಿ ಎಲ್ಲಿಂದ ಬರುತ್ತೆ? ನೀವು ಹಿಂದಿನ ಚುನಾವಣೆಯಲ್ಲಿ ಸುಧಾಕರ್ ರೆಡ್ಡಿ ಅವರಿಗೆ ಮೂವತ್ತು ಸಾವಿರದ ಅಂತರದ ಮತಗಳಿಂದ ಗೆಲ್ಲಿಸಿದ್ದಕ್ಕೆ ತಮ್ಮೆಲ್ಲರ ಕನಸು ಮತ್ತು ದೇವರ ಆಶೀರ್ವಾದದಿಂದ ಅವರು ಸಚಿವರಾದರು. ಸಚಿವರಾಗಿ ನಮ್ಮ ಒಂದು ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನು ಮಾಡಬೇಕು ಅನ್ನೋದು ಒಂದೇ ಕನಸು. ಬರೀ ಕನಸು ಕಾಣ್ತಾ ಇಲ್ಲ ಅವರು. ಆ ಈ ಹತ್ತು ತಿಂಗಳಲ್ಲಿ ಆಗಲೇ ನಲವತ್ತು ನಾನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನ ತಂದು ಆ ಕನಸನ್ನು ನಿಜ ಮಾಡ್ತಾ ಇದ್ದಾರೆ. ಇನ್ನು ನಾವು ಈ ಕ್ಷೇತ್ರಕ್ಕೆ ಮಾಡೋದು ತುಂಬ ಇದೆ, ಅಷ್ಟೆಲ್ಲ ಮಾಡಬೇಕು. ತಮ್ಮೆಲ್ಲ ಜೀವನ ಸುಧಾರಣೆ ಆಗಬೇಕಂದ್ರೆ ನಮ್ಮ ಈ ಕ್ಷೇತ್ರದ ಪ್ರತಿಯೊಂದು ಕುಟುಂಬ ಸುಖ ಶಾಂತಿಯಿಂದ, ಸ್ವಾಭಿಮಾನದಿಂದ, ಸ್ವತಂತ್ರದಿಂದ ಇರಬೇಕು ಅಂದರೆ ತುಂಬ ಮಾಡೋ ಕೆಲಸ ಇದೆ. ಅವೆಲ್ಲ ನಿರ್ವಹಿಸಲು ನಿಮ್ಮ ಶಕ್ತಿ, ನಿಮ್ಮ ಒಂದು ಈ ಒಂದು ಚುನಾವಣೆಯಲ್ಲಿ ತಮ್ಮೆಲ್ಲರ ಸಹಕಾರ ತುಂಬ ಅವಶ್ಯಕತೆ ಇದೆ. ಯಾಕೆಂದರೆ ಮೈತ್ರಿ ಪಕ್ಷಗಳು ಬರ್ಬೋದು, ಇದು ಲೋಕಲ್ ಎಲೆಕ್ಷನ್ ಅಲ್ಲ, ಇದು ರಾಷ್ಟ್ರದ ಎಲೆಕ್ಷನ್ನು. ಸೊ ನೀವು ಇವ್ರಿಗೆ ಓಟ್ ಹಾಕಿ ಅಂತ ಬಂದು ಪ್ರಚಾರ ಮಾಡ್ತಾ ಇದ್ದಾರೆ. ಅವರು ಅವರು ಇದುವರೆಗೂ ಇಬ್ಬರು ರಾಜಕೀಯ ಅಧಿಕಾರದಲ್ಲಿದ್ದರು. ಹತ್ತು ವರ್ಷ ಬಿ ಜೆ ಪಿ ಅಧಿಕಾರದಲ್ಲಿತ್ತು, ರಾಜ್ಯದಲ್ಲಿ ಕೂಡ ಬಿ ಜೆ ಪಿ ಅಧಿಕಾರದಲ್ಲಿತ್ತು. ನಮ್ಮ ಕ್ಷೇತ್ರಕ್ಕೆ ಮತ್ತು ನಮ್ಮ ಜಿಲ್ಲೆಗಾಗಿ, ನಮ್ಮ ರಾಜ್ಯಕ್ಕಾಗಿ ಎಷ್ಟು ಅನ್ಯಾಯ ಮಾಡಿದ್ರೆ ಒಂದು ಒಂದು ಉದಾಹರಣೆ ಕೊಡ್ತಾರೆ.
ಡೀಮ್ಡ್ ಫಾರೆಸ್ಟ್ ಅಂತ ಯಾವುದೇ ಒಂದು ಅರಣ್ಯ ಪ್ರದೇಶ, ಈ ಒಂದು ಡೀಮ್ಡ್ ಫಾರೆಸ್ಟ್ ಅದು ದೊಡ್ಡ ಭೂತವಾಗಿ ನಿಂತಿದೆ ಈಗ ಕರ್ನಾಟಕದಲ್ಲಿ. ಯಾಕಂದರೆ ಹಿಂದಿನ ಸರ್ಕಾರದಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಐವತ್ತು ಆರು ಸಾವಿರ ಎಕರೆಯನ್ನು ಡೀಮ್ಡ್ ಫಾರೆಸ್ಟ್ ಅಂತ ಗುರುತಿಸಿ ಅದನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಸಲ್ಲಿಸಿದ್ದಾಯಿತು, ಅದು ಗೌರ್ಮೆಂಟ್ ಆರ್ಡರ್ ಕೂಡ ಆಗೋಗಿದೆ. ಅದರಲ್ಲಿ ಏನಾಗಿದೆ, ಐವತ್ತು ಚಿಕ್ಕ ಚಿಕ್ಕಬಳ್ಳಾಪುರ ಜಿಲ್ಲೆ ಇರೋದು ಕೋಲಾರ ಜಿಲ್ಲೆಗೆ ಲೆಕ್ಕ ಹಾಕಿದ್ರೆ ತುಂಬ ಚಿಕ್ಕ ಜಿಲ್ಲೆ ಜಾಗ. ಕೋಲಾರ ಜಿಲ್ಲೆಯಲ್ಲಿ ಕೇವಲ ಇಪ್ಪತ್ತೆಂಟು ಸಾವಿರ ಎಕರೆ ಆಗಿದೆ ಡೀಮ್ಡ್ ಫಾರೆಸ್ಟ್. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಐವತ್ತಾರು ಸಾವಿರ ಎಕರೆ. ಅದರಲ್ಲಿ ಏನೇನಾಗಿದೆ, ಕೆಲವೊಂದು ಗ್ರಾಮಗಳು, ರೈತರ ಭೂಮಿ, ಕೆರೆಗಳು ಮತ್ತು ಇಂಡಸ್ಟ್ರಿಯಲ್ ಏರಿಯಾ, ಮಸ್ತೇನಲ್ಲಿ ಮತ್ತು ಮಲ್ಕಾಪುರದ ಹತ್ರ ನೋಟಿಫೈ ಆಗಿರೋ ಇಂಡಸ್ಟ್ರಿಯಲ್ ಏರಿಯಾ ಕೂಡ ಈ ಒಂದು ಡೀಮ್ಡ್ ಫಾರೆಸ್ಟ್ ಸೇರಿದೆ. ಅದೇ ಅಲ್ಲದೆ ನಾನು ಹೇಳಿದ್ನಲ್ಲ, ರೈತರಿಗೆ ನಾವು ಏನೊಂದು ಒಳ್ಳೆಯ ಕೆಲಸ ಮಾಡೋ ಒಂದು ಉದ್ದೇಶ ಏನು ಇಟ್ಕೊಂಡಿದ್ದೀವಿ, ಕನ್ಸೆಟ್ಟಲ್ಲಿ ಹತ್ರ ಒಂದು ಹೊಸ A P M C yard, ದೊಡ್ಡ ಟೊಮೊಟೊ ಮಾರ್ಕೆಟ್ ಮಾಡಬೇಕು ಅಂತ ಇನ್ನೂರು ಎಕರೆ ಜಾಗವನ್ನು ಸುಮಾರು ಹತ್ತು ಹನ್ನೆರಡು ವರ್ಷಗಳ ಮುಂಚಿತವಾಗಿ ಅಲ್ಲಿ ನಿಯೋಜಿಸಿದ್ರು. ಅದನ್ನು ಈಗ ಡೀಮ್ಡ್ ಫಾರೆಸ್ಟ್ ಮಾಡಿದ್ದಾರೆ. ಸೊ ಮಲ್ಲಿಕ ಮನ್ನ ನಮ್ಮ ಮಸ್ತೇನಲ್ಲಿ ಅದು ಕೈಗಾರಿಕಾ ಪ್ರದೇಶ ಮತ್ತು ಕನ್ಸೆಪ್ಟಲ್ಲಿ ಹತ್ರ ಇದ್ದ A P M C yard tomato market ಜಾಗವನ್ನು ಕೂಡ ಡೀಮ್ಡ್ ಫಾರೆಸ್ಟ್ ಮಾಡೋ ಘನತೆ ಹಿಂದಿನ ಶಾಸಕರು ಮತ್ತು ಹಿಂದಿನ ಬಿ ಜೆ ಪಿ ಸರ್ಕಾರಕ್ಕೆ ಸೇರುತ್ತೆ. ಅದರಿಂದ ನಮ್ಮಲ್ಲಿ ಈಗಾಗಲೇ ವಿಳಂಬವಾಗಿರುವ ಕೈಗಾರಿಕಾ ಸ್ಥಾಪನೆ, ಮಾರ್ಕೆಟ್ ಸ್ಥಾಪನೆ ಇನ್ನೂ ಒಂದು ಎರಡು ಮೂರು ವರ್ಷ ವಿಳಂಬ ಆಗೋ ಸಾಧ್ಯತೆ ಇದೆ. ಯಾಕಂದರೆ ಡೀಮ್ಡ್ ಫಾರೆಸ್ಟ್ ಕ್ಲಿಯರ್ ಮಾಡಬೇಕಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು, ಸಚಿವರು ಮತ್ತು ಜಿಲ್ಲೆಯ ಎಲ್ಲ ಅಧಿಕಾರಿಗಳು ರಾತ್ರಿ ಹಗಲು ದುಡಿತಾ ಇದ್ದಾರೆ. ನಮಗೆ ನಂಬಿಕೆ ಇದೆ, ಕೇವಲ ಎರಡು ಮೂರು ವರ್ಷದಲ್ಲಿ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆದ ಮೇಲೆ ಮಸ್ತೇನಲ್ಲಿ ಹತ್ರ ಕೂಡ ಕೈಗಾರಿಕಾ ಪ್ರದೇಶ ಬರುತ್ತೆ, ಕನಶೆಟ್ಟಿಯಲ್ಲಿ ಹತ್ರ ನಾವು ನಿಮ್ಮೆಲ್ಲರ ರೈತರ ಕನಸಾದ ಒಂದು ನವೀಕರಣವಾದ A P M C yard ಮತ್ತು ಟೊಮೆಟೊ ಮಾರ್ಕೆಟ್ ಕೂಡ ಬರೋದು ಖಚಿತ ಖಚಿತ ಮತ್ತು ಅದು ನಿಜವಾಗಿ ನಡೆಯ ನೆರವೇರಿಸುತ್ತೆ. ಸೊ ಅವ್ರು ಏನೇ ಹೇಳಿ, ಈಗ ನಮ್ಮ ಕ್ಷೇತ್ರದ ಜನರು, ನಮ್ಮ ಕ್ಷೇತ್ರದ ರೈತರು, ನಮ್ಮ ಕ್ಷೇತ್ರದ ಎಲ್ಲ ಬಡ ಕುಟುಂಬಗಳು ಉದ್ಧಾರ ಆಗಬೇಕಾದ್ರೆ ನಮ್ಮ ಸಚಿವರಿಗೆ ನಾವು ಅತಿ ಹೆಚ್ಚಿನ ಅತಿ ಹೆಚ್ಚಿನ ಶಕ್ತಿ ಕೊಡಬೇಕಾಗಿದೆ. ಅವರು ಒಂದು ಆನೆ ಬಲ ಕೊಡಬೇಕಾಗಿದೆ. ಅಷ್ಟು ಕೊಟ್ಟರೆ ನಮ್ಮ ಒಂದು ಕ್ಷೇತ್ರಕ್ಕೆ ಈಗ ಏನು ನಾನ್ನೂರ ಐವತ್ತು ಕೋಟಿ ಅಂತೀವೋ ಅದನ್ನು ಐದರಷ್ಟು ಎರಡು ಸಾವಿರ ಕೋಟಿ ರೂಪಾಯಿ ಅನುದಾನ ತರೋ ಒಂದು ಶಕ್ತಿ ಕೊಡ್ತಾರೆ ಈ ಒಂದು ಕ್ಷೇತ್ರಕ್ಕೆ. ಈ ಒಂದು ಎಲೆಕ್ಷನಲ್ಲಿ ಮೊನ್ನೆಗಿಂತ ಅತಿ ಹೆಚ್ಚಿನ ಮತಗಳಲ್ಲಿ ನಾವು ಕೆ ವಿ ಗೌತಮ್ ಅವರು ಗೆಲ್ಲಿಸಿದ್ದ ಗೆಲ್ಲಿಸಬೇಕು. ನಮ್ಮ ಕ್ಷೇತ್ರಕ್ಕೆ ಸುಮಾರು ಎರಡು ಕೋಟಿ ರೂಪಾಯಿ, ಎರಡು ಸಾವಿರ ಕೋಟಿ ರೂಪಾಯಿ ಅನುದಾನ ತರುವ ಒಂದು ಶಕ್ತಿ ಅವರು ಕೊಡಬೇಕು ಅಂತ ತಮ್ಮಲ್ಲೆಲ್ಲರಲ್ಲೂ ಪ್ರಾರ್ಥಿಸಿತ್ತು. ಇವತ್ತು ಈ ಒಂದು ಸಭೆಗೆ ನನ್ನ.